ಎಲ್ಲರಿಗೂ TechSiri Kannada ಚಾನಲ್ಗೆ ಸ್ವಾಗತ. ಇಂದು ನಾವು V Kru Gokak ಅವರು ಬರೆದಂತಹ England ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ.
Gokak ರವರು ಕನ್ನಡದಲ್ಲಿ ನವ್ಯ ಕಾವ್ಯ ಪ್ರವರ್ತಕರಾಗಿ ವಿನಾಯಕ ಕಾವ್ಯ ನಾಮದಿಂದಲೇ ಕೃತಿಗಳ ರಚನೆ ಮಾಡಿರುವ ವಿನಾಯಕ ಕೃಷ್ಣ Gokak ರವರು 9-8-1909ರಲ್ಲಿ ಜನಿಸಿದರು. ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ BA ಪದವಿ ಪಡೆದು ಅನಂತರ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ MA ಪದವಿ ಗಳಿಸಿದರು. ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, ವಿಲ್ಲಿಂಗ್ಡನ್ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ, ಅನಂತರ ಬೇರೆ ಬೇರೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದರು. ಬೆಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಶ್ರೀ ಸತ್ಯಸಾಯಿ ಉನ್ನತ ಅಧ್ಯಯನ ಸಂಸ್ಥೆಯ ಉಪಕುಲಪತಿಗಳಾಗಿದ್ದರು. 20ನೇ ಶತಮಾನದ ಅಗ್ರಗಣ್ಯ ಲೇಖಕರಾದ V Kru Gokak ರು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಕಲೋಪಾಸಕರು, ಸಮುದ್ರ ಗೀತೆಗಳು, ಸಮುದ್ರದಾಚೆಯಿಂದ, ಸಮರಸವೇ ಜೀವನ, ಜನನಾಯಕ, ಭಾರತ ಸಿಂಧುರಶ್ಮಿ ಇವರ ಪ್ರಸಿದ್ಧ ಕೃತಿಗಳು. 1958ರಲ್ಲಿ ಬಳ್ಳಾರಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯಲ್ಲಿ ವಹಿಸಿದರು. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಮಾತ್ರವಲ್ಲದೆ ಕನ್ನಡಕ್ಕೆ 5ನೇ ಜ್ಞಾನಪೀಠ ಪ್ರಶಸ್ತಿಯನ್ನು 1991ರಲ್ಲಿ V Kru Gokak ರು ತಂದುಕೊಟ್ಟಿದ್ದಾರೆ.
V. Kru Gokak ರವರು England ಬಗ್ಗೆ ತಮ್ಮ ಸಮುದ್ರದಾಚೆಯ ಸಾಗರಗಳು ಇಲ್ಲಿ ಈ ರೀತಿ ವರ್ಣನೆಯನ್ನು ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದು 24 ವರ್ಷ ಕಳೆದಿದೆ. ದಾಸ್ಯ ಕಳೆದು ಇಂಡಿಯಾ ಒಂದು ನಾಡಾಯಿತು. ಮತ್ತೊಮ್ಮೆ ಸ್ವಾತಂತ್ರ್ಯ ಬಂದ ಮೇಲೆ ಪಕ್ಷಿ ಸಂಕುಲಗಳು ತಮ್ಮ ಗೂಡಿನಲ್ಲಿ ತಮ್ಮ ಸ್ವಾತಂತ್ರ್ಯ ಗೀತೆಯನ್ನು ಹಾಡಿದೆ. ಸಾಹಿತಿಗಳು ಇನ್ನೊಮ್ಮೆ ತಮ್ಮ ವಾಕ್ಯನ ಮಂಡಿಸಿದ್ದಾರೆ. ಮತ್ತೊಮ್ಮೆ ಮೂಡಿದೆ ಉದ್ಯೋಗ ಪರ್ವ. ಪರಿಹಾರ ಭಾರತದ ಚರಿತ್ರೆಯನ್ನು ಅವಲೋಕಿಸಿ ನೋಡಿದಾಗ 200 ವರ್ಷಗಳ ಕಾಲ ಭಾರತವನ್ನು ಆಳಿದ ಬ್ರಿಟಿಷರು ಹೂಡಿದ ಆಳ್ವಿಕೆಯಲ್ಲಿ ಕಂಡುಬಂದಂತಹ ಭಾರತೀಯ ಅಸ್ಥಿಪಂಜರಗಳ ಪ್ರದರ್ಶನ, ಆ ಗೋಳು ಇಂದಿಗೂ ನಮ್ಮನ್ನು ತಲ್ಲಣಿಸುತ್ತಿದೆ. ಅದೇನೇ ಇರಲಿ, ಎರಡು ಗುಂಪಿನ ಆಳವಾದ ಉದ್ದೇಶಗಳು, ದ್ವಂದ್ವ ಸಮರಗಳು. ಆದರೆ ಕೇವಲ ಭಾರತಕ್ಕೆ ವ್ಯಾಪಾರಕ್ಕೆ ಎಂದು ಬಂದಂತಹ ಇಂಗ್ಲೆಂಡಿನವರು ಇಲ್ಲಿನ ರಾಜಕೀಯ ಅಸ್ಥಿರತೆಗಳನ್ನು ಆಡಳಿತದಲ್ಲಿ ತನ್ನ ಎಲ್ಲ ಅಸ್ಥಿರತೆಯನ್ನು ಉಪಯೋಗಿಸಿಕೊಂಡು ಆಡಳಿತದ ಎಲ್ಲ ರಂಗದಲ್ಲಿಯೂ England ತನ್ನದೇ ಆದಂತಹ ಪ್ರಭಾವ ಬೀರುತ್ತಾ ಆಡಳಿತದ ಚುಕ್ಕಾಣಿ ಹಿಡಿದು ನಕ್ಕು ಅತ್ತ ನಿನಗೆ ನನ್ನ ನಮನ ಎಂದು ಇಲ್ಲಿ ಕವಿ ಹೇಳುತ್ತಾರೆ. ಓ England, ಸಮುದ್ರದಾಳದಲ್ಲಿ ಒಂದು ಸಣ್ಣ ಮೀನಾಗಿ ನೀನು ವ್ಯಾಪಾರಕ್ಕೆ ಬಂದೆ. ಭಾರತಕ್ಕೆ ವ್ಯಾಪಾರಕ್ಕೆ ಬಂದಂತಹ ನೀನು ಆದರೆ ಇಲ್ಲಿ ಒಂದು ಸಣ್ಣ ಮೀನಾಗಿದ್ದೆ, ದೊಡ್ಡ ಮೀನಾಗಿ ಅನಂತರ ಮೊಸಳೆಯಾದೆ. ಮೊಸಳೆಯಾಗಿ ಬೆಳೆದು ದಸ್ಸು ದೇಶಗಳ ಸದ್ಗುಣಶೀಲ ನಡೆಯನ್ನು ರಕ್ತ ಹೀರಿದಂತೆ ಭಾರತೀಯರ ರಕ್ತ ಕುಡಿದು ತಲೆಗೆ ಮದವೇರಿಸಿಕೊಂಡು ಮೆರೆದೆ. ನಿನ್ನ ದರ್ಪ ದೌರ್ಜನ್ಯಗಳು ಮಿತಿಮೀರಿದಾಗ ಸಿಡಿದೆದ್ದ ಭಾರತೀಯರು ನಿನ್ನ ಬಂಧನವನ್ನು ವಿರೋಧಿಸಿ ದಂಗೆ ಎದ್ದರು. ಅವರ ದೇಶಪ್ರೇಮಕ್ಕೆ ನೀನು ಸೋತು ಭಾರತದಲ್ಲಿ ನಿನ್ನ ಅವನತಿಯನ್ನು ಭಾರತೀಯರು
ಭಾರತೀಯರು ನಡೆಸಿದಾಗ ಎಚ್ಚೆತ್ತ ನೀನು ಕೊಟ್ಟಿರುವ ಸಾಮ್ರಾಜ್ಯವನ್ನು ಮರಳಿಸಿ ಇಂದು ತ್ಯಾಗಿಯಾದೆ. ಸ್ವಂತದವರಿಗೂ ರಾಮರಾಜ್ಯ ಏರ್ಪಡಲು ನೀ ಕಾರಣನಾದೆ ಓ England. Gokak ರು ಇಂಗ್ಲೆಂಡನ್ನು ಈ ರೀತಿ ವರ್ಣಿಸಿದ್ದಾರೆ. England ಕಂಡು ಸಂತೋಷಗೊಂಡ ಅವರು ಭಾರತ ಬಿಟ್ಟು ಬಂದು ದೀರ್ಘಕಾಲ ಗತಿಸಿದರೂ ಅದೇ ಗೆಲುವಿನ ಮುದ್ರೆ, ಕಾಲಿಫ್ಲವರ್, ಸ್ಟ್ರಾಬೆರಿ ಜಿಗಿತ ಮೈದಾನಗಳು, ಹರಿವ ತೊರೆ, ಹರಿತ ಶೀತಲ ಕಾನನ, ಹಗಲಿನಲ್ಲಿ ಬಿಸಿಲಿನಲ್ಲಿ ಜಿದ್ದು ಹೊಡೆದಂತೆ ಕಾಣುವ ಮಂಜು ನೆಲಗುಳಿ ಇಡುತ್ತಿರುವ ಗುಬ್ಬಚ್ಚಿಗಳು, ಗುಂ ಗುಂ ಎಂದು ಮನ ಮೇಲಕ್ಕೆದ್ದು ಹೊಗೆಯಾಡುತ್ತಿರುವ ಓಣಿಗಳು, ಏರಿಳಿದು ಕಾಣುವ ಹಸಿರು ಮುರಿವ ನೆಲದ ನೆಲೆಯು, ರಂಬೆ ರಂಬೆಗೂ ನೂರು ಗುಬ್ಬಿ ಪಕ್ಕ ಚಲಿಸಿ ನಲಿಯುತ್ತಿದ್ದಾಗ ಚಲಿಸುವ ಆಸ್ಟ್ರೇನ್ ಎಲೆಗಳು, ಕಲ್ಲಿದ್ದಲಿನ ಹೊಗೆ ಮೈಮೆತ್ತು ಆಗಿರುವ ಭಾರತೀಯರ ಕಲ್ಲಿದ್ದಲಿನ ಹೊಗೆಗಳು ಭೂಮಿಯ ಕವಚದಂತೆ ಕಾಣುತ್ತಿದೆ. ಭೂಗರ್ಭದಲ್ಲಿ ರೈಲ್ವೆ ಸಂಚಾರವನ್ನು ಏರ್ಪಡಿಸಿ ತನ್ನ ಚರ್ಮವನ್ನು ಹಿಡಿದು ನಿಂತು ಕುಳಿತು ಪೇಪರ್ ಓದುತ್ತಾ ನಡೆಯುತ್ತಿರುವ ನೂರಾರು ಭಾಷೆಯ ನೂರು ವೇಷದ ಜನ ಯಾರಲ್ಲಿಯೂ ಇಲ್ಲ ಅಲ್ಲಿ ಅನುಮಾನ. ಅದೇ ಲಂಡನ್ನಿನಲ್ಲಿ ಬಾಳು ಭೋರ್ಗರೆಯುತ್ತಿದೆ ಕೇರಿಗಳಲ್ಲಿ. ಎಂದಿನಂತೆ ಸಸ್ಯರಾಶಿಯಿಂದ ಆವೃತವಾಗಿರುವ ವಸತಿ ತುಂಬಿರುವ ನಗರ, ಆಕರ್ಷಕ ಹಳ್ಳಿಗಳು, ಪುಟ್ಟದಾದ ಕೇರಿಗಳು, ಝೇಂಕರಿಸುವ ವೃಕ್ಷರಾಶಿಗಳು, ಸಡಗರ, ಹೊಲದ ತುಂಬ ತುಂಬಿರುವ ಬಣ್ಣ ಬಣ್ಣದ ಒಣಹುಲ್ಲಿನ ಸುರುಳಿಗಳು, ಸ್ವಲ್ಪವೂ ಚಲಿಸದೆ ಒಂದೇ ಕಡೆ ನಿಂತು ಉಣ್ಣೆಗೂದಲನ್ನು ಹೊಂದಿ ಮೇಯುತ್ತಿರುವ ಕುರಿಗಳು, ಅಲ್ಲಲ್ಲಿ ಕೊಯ್ಲಿಗೆ ಸಿದ್ಧವಾದ ಪೈರನ್ನು ನೋಡುತ್ತಿರುವ ಯಜಮಾನ, ಮನೆ ಮಡದಿ ಮಕ್ಕಳು ಎಂದು ಅಕ್ಕರೆ ತೋರುವ ಪರಿ, ಮುಗಿಲಿನ ಎತ್ತರಕ್ಕೆ ಏರುವ ಕ್ರಿಸ್ತಾಲಯಗಳು ಕಾಂತಿಯ ಕಲ್ಲುಗಳಿಂದ ಸೋಜಿಗವೆನಿಸುತ್ತದೆ. ಬೇಸಿಗೆಯಲ್ಲಿ ಒಣಹಾಕಿದ ಅರಿವಿಗಳ ಹಳ್ಳಿಗಳ ಸಾಲು, ಹರಿವ ನದಿ, ಅದರ ಮೇಲೆ ನಿಂತು ಪೋಲು, ಇದನ್ನೆಲ್ಲ ನೋಡುತ್ತಾ ನಸುಗತ್ತಲಿನಲ್ಲಿ ತಲೆ ನೆರೆತು ನಿಂತಿರುವ England ನೆರೆತರೂ ನಸುನಗುತ್ತ ಬಾಳುತ್ತಿಹುದು ಓ England. ಅದೇ ಲಂಡನ್ನಿನ ಬಾಳು ಬೆಳಕಾಗಿರುವುದು ಬಿಗ್ ಬೆನ್ the ಮಧುರ ಸಂಗೀತ, ಪಾರ್ಲಿಮೆಂಟ್, ವೆಸ್ಟ್ ಮಿನಿಸ್ಟರ್ ಅಬೆ ಎನ್ನುವ ಪ್ರಾರ್ಥನಾ ಮಂದಿರ ಅದೇ ಗಂಭೀರತೆಯಲ್ಲಿ ನಿಂತಿದೆ. ನಗರದ ಮಧ್ಯೆ ಇರುವ ಟೇಮ್ಸ್ ನದಿಯ 8 ಪೋಲುಗಳನ್ನು ಹೊಂದಿದೆ. ನೆಲ್ಸನ್ರವರ ಸ್ಮಾರಕವು ಟ್ರಾಫಲ್ಗರ್ ಸ್ಕ್ವೇರಿನ ಸ್ಥಳದಲ್ಲಿದೆ. ಸಹಸ್ರಾರು ಪಾರಿವಾಳಗಳು ಬಕಿಂಗ್ಹ್ಯಾಮ್ ಅರಮನೆಯ ಮಹಾದ್ವಾರಗಳೆದುರು ನೆರೆದ ಕೆಂಪಂಗಿಗಳ ಮೆರವಣಿಗೆಯು ಮೇಳೈಸಿತು. ಹೋಟೆಲ್ಗಳು ಅಮರಾವತಿಯಂತೆ ಇದ್ದವು. ಇಲ್ಲಿನ ಹೋಟೆಲ್ಗಳು ಅಮರಾವತಿಯಂತೆ ಇದ್ದವು. ವಿವಿಧ ವಿಶ್ವವಿದ್ಯಾನಿಲಯಗಳು ಸರಸ್ವತಿಯ ತವರೂರಿನಂತಿತ್ತು. ಮೈಲಿ ಮೈಲಿಗಳವರೆಗೆ ಕಾರ್ಖಾನೆಯ ಹೊಗೆ, ಕೊಳವೆಗಳು, ದಾಸ್ತಾನು ಮನೆ, ವಿಮಾನ ಉದ್ಯಮ, ಕಡಲಿನ ಅಬ್ಬರ, ರೈಲ್ವೆಗಳ ರಭಸ, ಮುರಿದ ಹಾರ್ಮೋನಿಯಂ ನುಡಿಸುವ ಕಿಡಿಗೇಡಿಗಳು, ಟ್ರಾಫಿಕ್ ಜಾಮ್ನಲ್ಲಿ ಹಾರನ್ ಹೊಡೆಸುತ್ತಾ ಬೇಸತ್ತ ಭಾರತೀಯ ಡ್ರೈವರುಗಳು, ವಾಹನದ ಪ್ರವಾಹದಲ್ಲಿ ಎಂಜಿನ್ಗಳ ಅಬ್ಬರ, ಮತ್ತೆ ಯಾವ ಶಬ್ದವೂ ಕೇಳದಂತೆ ನಿಧಾನವಾಗಿ ತಿರುಗುತ್ತಿರುವ ಚಕ್ರಗಳು, ದಾರಿ ಕಾಣದೆ ಕೇಳುವ ಡ್ರೈವರ್ಗಳು. ಭಾರತದ ಆ ಜನವೇ ಬೇರೆ, ಈ ಜನವೇ ಬೇರೆ. ಹುಲ್ಲು ಸಾಗಿ ಬೆಳೆದಂತಹ ಹುಲ್ಲನ್ನು ಕಾಳನ್ನು ತಿಂದು ಕೊಬ್ಬಿರುವ ಗುಮ್ಗುಡುವ ಪಾರಿವಾಳಗಳು, ದಷ್ಟಪುಷ್ಟವಾದ ಗೋವುಗಳು, ಗೋ ಪಾರಿವಾಳಗಳನ್ನುಂಡು ದಷ್ಟಪುಷ್ಟವಾಗಿ ನಡೆವ ಜನರು. ಸಾಮ್ರಾಜ್ಯ ಮದದಿಂದ, ಸ್ತ್ರೀ ವಿಫಲತೆಯಿಂದ, ಯುದ್ಧದಿಂದ ಬಂದಿರುವ ಕಾಮ ವೈಫಲ್ಯದಿಂದಲೋ ಏನೋ ಮುಖಗಂಟಿಕ್ಕಿ ಶಿಲೆಯಂತೆ ಮಾರ್ದವತೆ ತೋರದ ಇಲ್ಲಿನ ಸ್ತ್ರೀಯರುಗಳು. ಎರಡು ಮಹಾಯುದ್ಧದಲ್ಲಿ ತೇಲುತ್ತಾ ಮುಳುಗಿದ್ದ ದೇಶದಲ್ಲಿ ಜನ ಮಡಿದ ನಗರಗಳು ಹಾಳಾಗಿ ಸಾಮ್ರಾಜ್ಯ ಹೋಳು ಹೋಳಾದರೂ ಚೇತರಿಸಿಕೊಂಡೆದ್ದು ಕಲ್ಯಾಣ ರಾಜ್ಯ ಕಟ್ಟಲು ಶುರುಮಾಡಿದ ಜನ. ತಮ್ಮ ಕಲ್ಪನೆಯ ಮೂಲವಾಗಿ ಕಟ್ಟಿದ ಸಂಘ ಸಂಸ್ಥೆಗಳು, ಕಾರ್ಪೊರೇಟ್ ಸಿಂಡಿಕೇಟ್ ಕ್ಲಬ್ಗಳು, ಯೂನಿಯನ್ಗಳು, ಯೂನಿವರ್ಸಿಟಿ ಇವೆಲ್ಲವೂ ಪ್ರಜಾಪ್ರಭುತ್ವದ ರಕ್ತದಲ್ಲಿಯೇ ಬೆರೆತು ಹೋಗಿದೆ. ಬರೀ ಗಿಲೀಟಿನ ಮಾತುಗಳಲ್ಲಿ ಜನರನ್ನು ಮುಳುಗೇಳಿಸುತ್ತಿದೆ. ನಾಳೆ ಹುಟ್ಟುವ ಮಗುವಿಗೆ ಇಂದೇ ವಿಮೆ ಜವಾಬ್ದಾರಿ ಎಲ್ಲವನ್ನೂ ತನ್ನ ಹೊಣೆ ಎಂದು ಸರ್ಕಾರ ಹೊತ್ತಿದೆ. ಟೆಲಿಸ್ಕೋಪ್ನಿಂದ ಹಿಡಿದು ಟೆಲಿಸ್ಟಾರ್ ಕ್ಷಿಪಣಿಯವರೆಗೆ ಮಾನವನ ಗೆಲುವಿಗೆ ಪ್ರಕೃತಿ ನೀಡಿದೆ ಪ್ರೋತ್ಸಾಹ. ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಮನೆಯಲ್ಲಿಯೇ ಮಲಗಿ ಹೊಲ ಹಸನು ಮಾಡಬಹುದು. ಕ್ಷಿಪಣಿಯಲ್ಲಿ ವಿಶ್ವವನ್ನೇ ತಿರುಗಬಹುದು. ಭೂಮಿಯ ಚಕ್ರಾಧಿಪತ್ಯ ಬೇಜಾರು ಆದಾಗ ಚಂದ್ರಲೋಕಕ್ಕೆ ಲಗ್ಗೆ ಹಾಕಬಹುದು. ಇಲ್ಲಿನ ಹೋಟೆಲ್ಗಳಲ್ಲಿ ಕೆಲಸ ಮಾಡುವ ಹುಡುಗಿಯರು ತಮ್ಮ ಕೂದಲನ್ನು ದುಂಡು ಸುತ್ತಿ ಕೆಲಸ ಮಾಡುತ್ತಾರೆ. ಅಲ್ಲಿನ ಬಂಗಾರದ ಕೂದಲಿನ ಬೆಡಗಿಯರು ಯುರೋಪಿನಿಂದ ಬಂದ ತರುಣ ತರುಣಿಯರು ಆಂಗ್ಲ ಭಾಷೆ ಕಲಿತು ಮಾತನಾಡಲು ಅಣಿಯಾಗುತ್ತಿದ್ದಾರೆ. ಮಕ್ಕಳನ್ನು ಎತ್ತಿಕೊಂಡು ಹೋಗುವ ಗೃಹಿಣಿಯರು, ವನವಿಹಾರಕ್ಕೆಂದು ಬಂದ ಶಾಲಾ ಹುಡುಗ ಹುಡುಗಿಯರು ದೋಣಿಯಲ್ಲಿ ತೇಲಾಡುತ್ತಾ ಕನಸಿನಲ್ಲಿ ಮುಳುಗೇಳುತ್ತಿದ್ದಾರೆ. ಗ್ರೀಷ್ಮ ಋತುವಿನಲ್ಲಿ ಬರುತ್ತಿರುವ ಕಾಂತಿ ಚೆಲುವನ್ನು ಹಂಚಿದೆ. ಬಾಂಬಿನ ದಾಳಿಗೆ ಸಿಲುಕಿ ಕುಸಿದಿರುವ ಅಮೃತಶಿಲೆಯ ಕಮಾನು ಗಗನವನ್ನೇ ಚುಂಬಿಸುತ್ತಿರುವ ಹೋಟೆಲ್ಗಳು ಬಕಿಂಗ್ ಅರಮನೆಯ ಎದುರಿಗೆ ನಿಂತು ನೋಡುಗನ ಕುತೂಹಲ ತಣಿಸುತ್ತಿದೆ. ಇಲ್ಲಿ ಮುಗಿಯದು ಕಾರಿನ ಮೆರವಣಿಗೆ. ಪದವೀಧರನು ಹಂಗಾಮಿ ಡ್ರೈವರಾಗಿ ಕೆಲಸ ಮಾಡಲು ಇಲ್ಲಿ ಸಿದ್ಧನಿದ್ದಾನೆ. ಇಲ್ಲಿ ಕಾರುಗಳದೇ ಕಾರುಬಾರಿನ ಮಧ್ಯ ಅಲ್ಲಲ್ಲಿ ವೇಗವಾಗಿ ಚಲಿಸುತ್ತಿರುವ ಸೈಕಲ್ಗಳು. ಗುಳ್ಳೆ ನಿಂತ ಆಫ್ರಿಕನ್ ವೆಸ್ಟ್ ಇಂಡೀಸ್ನ ವಸಾಹತುಗಳು. ಓ ಇಂಗ್ಲೆಂಡ್ ಚೆಲುವ ನಾಡೇ, ಎಷ್ಟು ಸುಂದರ ನೀನು. ಎಷ್ಟೊಂದು ಚೆಲುವ ನಾಡು ನೀನು. ನಿನ್ನ ಸಾಮ್ರಾಜ್ಯದ ಲಾಲಸೆಗೆ ನಮ್ಮನ್ನು ನಿನ್ನ ದಾಸರನ್ನಾಗಿ ಮಾಡಿ ಆಡಳಿತ ಮಾಡಿದೆ. ನಿನ್ನ ಆಳ್ವಿಕೆಯಲ್ಲಿ ನಮ್ಮನ್ನು ನಾವು ಕಂಡು ಆಧುನಿಕರಾಗಿದ್ದೇವೆ. ನಿನ್ನ ಕಣ್ಣೆದುರು ಕುಣಿದಿತ್ತು ನಮ್ಮ ಸಿರಿವಂತಿಕೆ ದೆವ್ವ ನಿನ್ನನ್ನು ಆವರಿಸಿತ್ತು. ನೀನು ನಮ್ಮಿಂದ ಎಲ್ಲವನ್ನೂ ಕಸಿದುಕೊಂಡೆ. ನಮಗೆ ದಾರಿದ್ರ್ಯಗಳ ಭೂತವನ್ನು ನೀಡಿದೆ. ಯುರೋಪಿನ ಮಹಾಕೂಟದ ಸದಸ್ಯತೆಯು ನಿನ್ನದೇ ಆಗಿತ್ತು.
ಪ್ರಶ್ನೆಯು ನಿನ್ನದೇ ಆಗಿತು. ತ್ರಿಧೋರಣೆಯಿಂದ ಕಗ್ಗಂಟಿಹುದು. ಸಮಸ್ಯೆಗಳು ಇರಲಿ ಅನೇಕ, ಅದಕ್ಕೆ ಪರಿಹಾರವಿದೆ ನಿನ್ನಲ್ಲಿ ನನ್ನ ಒಂದು ಬಿನ್ನಹ. ಒಂದೇ ದಾಸ್ಯದಿಂದ ಪಟ್ಟ ಬವಣೆಯನ್ನು ಮರೆಯುವೆವು ನಾವು. ನಿನ್ನಿಂದಾದ ಉಪಕಾರಗಳನ್ನು ನೀನು ಮರೆತುಬಿಡು. ಸ್ನೇಹಕ್ಕೆಂದು ಇಲ್ಲಿ ನಿರ್ಬಂಧಗಳಿಲ್ಲ. ಸ್ನೇಹದ ಬಾಳು ತೆರೆಯುತ್ತಿದೆ. ಮನುಕುಲದ ಭಾಗ್ಯವು England. ನೀನು ಚೆಲುವನಾದ ನಾಡಾಗಿ ಕಾಣುತ್ತಿರುವೆ. ನಿನಗೆ ನನ್ನ ನಮನಗಳು.
ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.